Karnataka ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನೋಂದಾಯಿತ ರಾಜ್ಯ ಘಟಕ ಹುಬ್ಬಳ್ಳಿ ಇದರ ಬೆಂಗಳೂರು ಜಿಲ್ಲಾ ಘಟಕವನ್ನು ರಾಜ್ಯ ಮಹಾಪೋಷಕರು ಎಲ್ಐ ಲಕ್ಕಮ್ಮನವರ್ ಮಾರ್ಗದರ್ಶನದಲ್ಲಿ ಇತ್ತೀಚೆಗೆ ರಚನೆ ಮಾಡಲಾಯಿತು. ತಾವರೆಕೆರೆ ಪಿಎಂ ಶ್ರೀ ಶಾಲೆಯ ಅತ್ಯಂತ ಕ್ರಿಯಾಶೀಲ ಮತ್ತು ಸಮಾಜಮುಖಿ ಶಿಕ್ಷಕ ಎನ್ ನಾರಾಯಣ್ ಅವರು ಜಿಲ್ಲಾಧ್ಯಕ್ಷರಾಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮೇಟಿಪಾಳ್ಯ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಟಿ ವೀಣಾ ಅವರು ಆಯ್ಕೆಯಾಗಿದ್ದಾರೆ. ರಾಜ್ಯಾಧ್ಯಕ್ಷರಾದ ಶರಣಪ್ಪಗೌಡ ಆರ್ಕೆ, ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಹಲೇಶ್ ನವಲೆ, ರಾಜ್ಯ ಖಜಾಂಚಿ ನೆಲಮಂಗಲ ಮಲ್ಲಿಕಾರ್ಜುನಯ್ಯ ಈ ಒಂದು ಜಿಲ್ಲಾ ಘಟಕಕ್ಕೆ ಅನುಮೋದನೆ ನೀಡಿ ಸಂಘದ ಬೆಳವಣಿಗೆಗೆ ತಮ್ಮ ಬಿಡುವಿನ ವೇಳೆಯಲ್ಲಿ ಮಕ್ಕಳು ಮತ್ತು ಸರ್ಕಾರಿ ಶಾಲೆಗಳ ಸರ್ವಾಂಗೀಣ ಪ್ರಗತಿಗಾಗಿ ಹಳ್ಳಿಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡುವಂತೆ ಮಹಾಪೋಷಕರು ಗೋವಿಂದ ಜುಜಾರೆ, ಡಿಎಸ್ ಭಜಂತ್ರಿ, ಟಿಡಿ ಬಂಡಿವಡ್ಡರ್, ಆರ್ ನಾರಾಯಣಸ್ವಾಮಿ ಚಿಂತಾಮಣಿ, ಕಾರ್ಯಾಧ್ಯಕ್ಷರಾದ ಸಿದ್ದಣ್ಣ ಉಕ್ಕಲಿ, ಎಸ್ಎಫ್ ಪಾಟೀಲ್, ಪ್ರಮೀಳಾ ಪೂಜಾರ್, ಎಂ ಮಹಮ್ಮದ್ ರಫಿ, ಗೌರವಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಉಪ್ಪಿನ್ ಇನ್ನು ಸಲಹೆ ಮಾರ್ಗದರ್ಶನ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಎನ್ ನಾರಾಯಣ, ರಾಜ್ಯದ ಸಮಸ್ತ ಪಿಎಸ್ಟಿ ಶಿಕ್ಷಕರಿಗೆ ಬಡ್ತಿ ಮಾಡಿಸುತ್ತಾರೋ, ವಿಲೀನ ಮಾಡಿಸುತ್ತಾರೋ, ಹೆಚ್ಎಂ ಪ್ರಮೋಷನ್ ಕೊಡಿಸುತ್ತಾರೋ, ಹೈಸ್ಕೂಲ್ ಪ್ರಮೋಷನ್ ಕೊಡಿಸುತ್ತಾರೋ, ಪಿಎಸ್ಟಿ ಜಿಪಿಟಿ ವರ್ಗಾವಣೆ ಸಮಸ್ಯೆ ಬಗೆಹರಿಸುತ್ತಾರೆ, ಯಾವುದಾದರೂ ಒಂದು ಉತ್ತರವನ್ನ ಕೊಡಲೇಬೇಕು, ಇಲ್ಲದಿದ್ದರೆ ಏನು ಮಾಡಿಸಲು ನಮಗೆ ಸಾಧ್ಯವಿಲ್ಲ ಎಂದು ಶಾಲೆಗೊಳಗಾಗಿ ಪಾಠ ಮಾಡುತ್ತಾರೋ, ಪಿಎಸ್ಟಿ ಶಿಕ್ಷಕರ ಸಮಸ್ಯೆಗೆ ಅಂತಿಮವಾದ ಡೆಡ್ಲೈನ್ ಯಾವಾಗ, ನೇರ ಹೊಣೆಗಾರರು ಯಾರು ಎಂದರು. ಈ ನಿಟ್ಟಿನಲ್ಲಿ ಗ್ರಾಮೀಣ ಶಿಕ್ಷಕರ ಸಂಘ ಸರ್ಕಾರ ಮತ್ತು ಇಲಾಖೆಯ ಗಮನ ಸೆಳೆಯಲಿದೆ ಎಂದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿ ವೀಣಾ ಮಾತನಾಡಿ, ಗ್ರಾಮೀಣ ಶಿಕ್ಷಕರ ಸಂಘದಿಂದ ಮಕ್ಕಳ ಏಳಿಗೆಗಾಗಿ, ಶಾಲೆಗಳ ಪ್ರಗತಿಗಾಗಿ ವಿಶಿಷ್ಟ ವಿನೂತನ ಕಾರ್ಯಕ್ರಮ ಸಂಘಟಿಸುವುದರ ಜೊತೆಗೆ ಸಮಾಜೋಪನವಾಗಿ ಕಾರ್ಯಕ್ರಮ ರೂಪಿಸಲಾಗುವುದು ಎಂದರು.